MV ಸೀತಾರಾಮಯ್ಯನವರು ಬರೆದ ಹೂವಾಡಗಿತ್ತಿ ಪದ್ಯ. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ ಬರುತಿಹಳು, ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ ಬರುತಿಹಳು. ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ ಹಾಕಿ ಕಟ್ಟಿರುವೆ ಬೇಕೇ ಎನ್ನುತ್ತ ಹಾಡುತ ಬರುತಿಹಳು. ಹೊಸ ಸೇವಂತಿಗೆ ಹೊಸ ಇರುವಂತಿಗೆ ಅರಸಿನ ತಾಳೆಯಿದೆ, ಅಚ್ಚ ಮಲ್ಲೆಯಲಿ ಪಚ್ಚ ತೆನೆಗಳು ಸೇರಿದ ಮಾಲೆಯಿದೆ. ಕಂಪನು ಚೆಲ್ಲುವ ಕೆಂಪು ಗುಲಾಬಿ ಅರಳಿದ ಹೊಸ ಕಮಲ, ಬಿಳುಪಿನ ಜಾಜಿ ಹಳದಿಯ ಜಾಜಿ ಅರಳಿದ ಬಿಳಿ ಕಮಲ. ಬಗೆ ಬಗೆ ಹೂಗಳು ಬೇಕೇ ಎನ್ನುತ್ತ ಹಾಡುತ ಬರುತಿಹಳು. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ ಬರುತಿಹಳು. ಹೂವನು ಮಾರುವ ಹೂವಾಡಗಿತ್ತಿ ಹಾಡುತ ಬರುತಿಹಳು, ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ ಬರುತಿಹಳು.